ನನ್ನಲ್ಲೂ ನೀನೇ ಕಾಣುವೆ. ಓಹೋ ನನ್ನಲ್ಲೂ ನೀನೇ, ಓಹೋ ನಿನ್ನಲ್ಲೂ ನೀನೇ, ಓಹೋ ನನ್ನಲ್ಲೂ ನೀನೇ ಕಾಣುವೆ. ಯಾರೇ ನೀ ಯಾರೇ ಹೇಳೀಗ ಬಾರೆ, ನಾನಿನ್ನಯ ಸಿರಿ. ಓಹೋ ಕಣ್ಣಲ್ಲೂ ನೀನೇ, ಓಹೋ ಕಣ್ಣಲ್ಲೂ ನೀನೇ, ಓಹೋ ಕಲ್ಲಲ್ಲೂ ನೀನೇ ಕಾಣುವೆ. ಓಹೋ ಕಣ್ಣಲ್ಲೂ ನೀನೇ, ಓಹೋ ನಿನ್ನಲ್ಲೂ ನೀನೇ, ಓಹೋ ನನ್ನಲ್ಲೂ ನೀನೇ ಕಾಣುವೆ.
ಏನು ಇನ್ಸ್ಪೆಕ್ಟರ್ ಸಾಹೇಬರು ಹೇಳಿದ ಸಮಯಕ್ಕಿಂತ ಮುಂಚೆನೆ ಬಂದಿದ್ದಾರೆ.
ಹಾ ಸರ್, ಏನ್ ಸಮಾಚಾರ ನೀವೇ ಹೇಳ್ಬೇಕು.
ಏನು ದೇವರಾಜನವರೇ, ರಸ್ತೆ ಬೀದಿಯಲ್ಲಿ ಭಿಕ್ಷೆ ಬೇಡಿದ್ದು ಸಾಕಾಗಲಿಲ್ಲವೇ? ಇಲ್ಲಿಯವರೆಗೆ ಬಂದಿದ್ದೀರಾ? ಹತ್ತು ಬೇಕಾ, ಇಪ್ಪತ್ತು ಬೇಕಾ, ಇಲ್ಲ ಐವತ್ತು ರೂಪಾಯಿ ಬೇಕಾ? ಇನ್ನೂ ಹೆಚ್ಚಿಗೆ ಬೇಕಾದರೂ ನಮ್ಮ ಸಾಹುಕಾರ ಇದ್ದಾರೆ, ಅವರನ್ನೇ ಕೇಳು.
ವೀರಭದ್ರ, ನಾನು ಈ ನಾಡಿನ ಅಗರ್ಭ ಶ್ರೀಮಂತನಿದ್ದೇನೆ. ನಿನಗೆ ಎಷ್ಟು ಭಿಕ್ಷೆ ಬೇಕೆಂಬುದನ್ನು ಮನಬಿಚ್ಚಿ ಕೇಳು.
ನೋಡಿ ಸಾಹೇಬ್ರೆ, ನಾನು ಕೇಳಿದಟ್ಟು ಕೊಡುವ ತಾಕತ್ತು ನಿಮ್ಮಲ್ಲಿದೆಯಾ?
ಅಷ್ಟೇ ಅಲ್ಲ, ಮಾಮೂಲಿ ಕೊಡುವಕ್ಕಿಂತ ಸ್ವಲ್ಪ ಜಾಸ್ತಿನೇ ಕೊಡ್ತೇನೆ, ತೆಗೆದುಕೋ.
ಎಷ್ಟು ಕೊಡಬಲ್ಲಿರಿ? ಭಿಕ್ಷೆ ನನಗೆ ಎಷ್ಟು ಕೊಡಬಲ್ಲಿರಿ?
ಮಾಮೂಲಿಗಿಂತ ಸ್ವಲ್ಪ ಜಾಸ್ತಿನೇ ಕೊಡ್ತೇನೆ, ತೆಗೆದುಕೋ ವೀರಭದ್ರ.
ನಾನು ಒಂದು ಕೋಟಿ ರೂಪಾಯಿ ಕೇಳ್ತೀನಿ, ಕೊಡ್ತೀರಾ?
ಕೇಳುವುದಕ್ಕೂ ಸ್ವಲ್ಪ ಮಿತಿ ಇರಬೇಕು. ಬಿಡು ವೀರಭದ್ರ, ಬಿಡು.
ಏ ಧನರಾಜ್, ಕೊಡಲೇಬೇಕು ಒಂದು ಕೋಟಿ ರೂಪಾಯಿ.
ಕೊಡುತ್ತೇನೆ ಬಿಡು ಧನರಾಜ್, ಕೊಡುತ್ತೇನೆ ಬಿಡು.
ಹಾಗೆ ಅಲ್ಲ, ಬ್ಯಾಂಕ್ ಆಫ್ ಬರೋಡಾದಲ್ಲಿ ನನಗೆ ಇಪ್ಪತ್ ಇಪ್ಪತ್ತು ಎಕರೆ ಜಮೀನನ್ನ ಬಿಟ್ಟು ಕೊಟ್ಟೆ. ಆ ಜಮೀನಿನ ಮೇಲೆ ಒಂದು ಕೋಟಿ ರೂಪಾಯಿ ಸಾಲ ಮಾಡಿರುವೆ. ಅದರ ಸಾಲ ಹಾಗೂ ಬಡ್ಡಿ ನಿಮ್ಮಪ್ಪ ತೀರಿಸ್ತಾನೇನೋ ಮಗನ? ಈ ನಾಡಿನ ರೈತರ ಆಶೀರ್ವಾದ ನನ್ನ ಮೇಲಿರುವಾಗ ನಾನಾಕು ಕಣ್ಣು ಕಳೆದುಕೊಂಡು ಕುರುಡನಾಗಲು? ಆ, ಬೇಗ ಹೇಳು.
ನಾನೇ ತೀರಿಸುತ್ತೇನೆ ವೀರಭದ್ರ. ಮುರಾರಿ, ಏ ಮುರಾರಿ,
ಹೇಳ್ರಿ ಅಪ್ಪ ದನ್ಯಾರ.
ಒಳಗಡೆ ಹೋಗಿ ಚೆಕ್ ಬುಕ್ ಅನ್ನು ತೆಗೆದುಕೊಂಡು ಬಾ.
ಆಯ್ತ್ರಿ ಅಪ್ಪ.
No cheque, no cheque book. ಚೆಕ್ಗಳು ಬೌನ್ಸ್ ಆಗೋದು ಸರ್ವೇ ಸಾಮಾನ್ಯವಾಗಿದೆ. ಹಾ, ಓನ್ಲಿ ಕ್ಯಾಶ್ ಅಂಡ್ ಕ್ಯಾರಿ.
ಮುರಾರಿ, ಮುರಾರಿ, ಏ ಮುರಾರಿ, ಒಳಗಡೆ ಹಣದ ಸುಟ್ಕೇಸಿದೆ, ತೆಗೆದುಕೊಂಡು ಬಾ. ಬಿಡು ನಮ್ಮ ಸಾಹೇಬರನ್ನು.
ಏ ಇನ್ಸ್ಪೆಕ್ಟರ್, ಮೊದಲು ಬಿಸಾಕು ಆ ಪಿಸ್ತೂಲನ್ನು. ಏ ಧನರಾಜ್, ಹೇಳು ನಿನ್ನ ಆ ಪಿ ಎಗೆ ಪಿಸ್ತೂಲ್ ಬಿಕ ಬಿಸಾಕೆಂದು.
ಇನ್ಸ್ಪೆಕ್ಟರ್, ಸ್ವಲ್ಪ ಸಮಾಧಾನವಾಗಿರಿ. ಮುರಾರಿ, ಏ ಮುರಾರಿ, ಒಳಗಡೆ ಹೋಗಿ ಹಣದ ಬ್ಯಾಗ್ ಅನ್ನು ತೆಗೆದುಕೊಂಡು ಬಾ.
ಆಯ್ತ್ರಿ ದನ್ಯಾರ.
ಏ ಧನರಾಜ್, ನೋ ಚೆಕ್. ಚೆಕ್ಗಳು ಬೌನ್ಸ್ ಆಗೋದು ಸರ್ವೇ ಸಾಮಾನ್ಯವಾಗಿದೆ. Only cash. ಹಾ, ಬೇಗ ತೆಗೆದುಕೊಂಡು ಬನ್ನಿ.
ಬಿಡು ವೀರಭದ್ರ, ಹಣ ತೆಗೆದುಕೊಂಡಿ ಅಲ್ಲ, ಬಿಟ್ಟು ಬಿಡು ನನ್ನ ನಿನ್ನ.
ನೀವೆಂತ ಲುಚ್ಚ ನನ್ನ ಮಕ್ಕಳೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ನಾನು ಹಾಗೆ ಬಿಡುವುದಿಲ್ಲ. ಒಬ್ಬನಾದರೂ ಕಣ್ಣು ಕಿಸಿದು ನೋಡಿದ್ರೆ ನಿಮ್ಮನ್ನ ನಿಮ್ಮನ್ನ ಕಾಲಾಗಿಲ್ಲ ಎಕ್ಕಡ ನನ್ನ ಮಕ್ಕಳ.
ಸತ್ಯಕ್ಕೆ ಸಾವಿಲ್ಲ ಎಂಬುವ ಮಾತು ಸತ್ಯವಾಯಿತು. ಸತ್ಯವಾಗಿ ರೈತರ ಸತ್ಯವಾಗಿ ಮಣ್ಣಿನ ಭೂಮಿಯನ್ನು ನಂಬಿದ ರೈತರಿಗೆ ಎಂದು ಕಷ್ಟ ಬಂದರೂ ಮುಂದೊಂದು ದಿನ ಆ ಭೂಮಿ ತಾಯಿ ಕೈ ಬಿಡುವುದಿಲ್ಲ ಎನ್ನುವುದಕ್ಕೆ ಇದೇ ಸಾಕ್ಷಿ. ಆ ದುಷ್ಟರ ದಮನವಾಯಿತು. ಅವರೆಲ್ಲರನ್ನು ಕೊಲೆ ಮಾಡಿಬಿಟ್ಟೆ. ಅದ ಅದೇ ಕೇಸನ್ನು ಕೂಡ ಹೋಗಿ ಆ ಇನ್ಸ್ಪೆಕ್ಟರ್ನ ತಲೆ ಮೇಲೆ ಹೇರಿ ಅವನನ್ನೇ ಜೈಲಿಗಟ್ಟಿ ಬಂದೆ. ಇದುವೇ ಸಿಡಿದೆದ್ದ ರೈತರು, ಇದುವೇ ಸಿಡಿದೆದ್ದ ರೈತರು. ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ.
ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಏಳು, ತುಂಬಿಗಳು ರಸ ತುಂಬಿ ಹಾಡುತ್ತಿವೆ ಕೇಳು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಏಳು, ತುಂಬಿಗಳು ರಸ ತುಂಬಿ ಹಾಡುತ್ತಿವೆ ಕೇಳು. ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರುವೆ, ಗುರು ಸಿದ್ಧಾರೂಢ ಉದಯವಾಯಿತು ಏಳು ಸ್ವಾಮಿ ದಯೆ ತೋರು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಏಳು, ತುಂಬಿಗಳು ರಸ ತುಂಬಿ ಹಾಡುತ್ತಿವೆ ಕೇಳು. ಜಲಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿಯ ಲಕ್ಷಣದಿ ಬೆಳೆಯುತ್ತ ನಡೆದವನೇ. ಜಲಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿಯ ಲಕ್ಷಣದಿ ಬೆಳೆಯುತ್ತ ನಡೆದವನೇ. ಗುರುದೇವೋ ಭವ ಎಂಬ ಅಭಯವ ನುಡಿದವನೇ, ಗುರುದೇವೋ ಭವ ಎಂಬ ಅಭಯವ ನುಡಿದವನೇ. ಉದಯವಾಯಿತು ಏಳು ಸಾವಿರದ ಏಳು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಏಳು, ದುಂಬಿಗಳು ರಸ ತುಂಬಿ ಹಾಡುತ್ತಿವೆ ಕೇಳು.
ಅಂಗಳದಿ ಶಿವನಾಮ ಶಿವಲೀಲೆಯ ಹಾಡು, ಮಂಗಳಕರ ವಾದ್ಯಗಳ ಭಕ್ತಿಯ ನೆಲಬೀಡು. ಅಂಗಳದಿ ಶಿವನಾಮ ಶಿವಲೀಲೆಯ ಹಾಡು, ಮಂಗಳಕರ ವಾದ್ಯಗಳು ಭಕ್ತಿಯ ನೆಲಬೀಡು. ಕಂಗಳಲ್ಲಿ ಕಂಗಳಿಸೇ ದರ್ಶನವಾರೀಡು, ಉದಯವಾಯಿತು ಏಳು ಸ್ವಾಮಿ ದಯೆ ತೋರು. ಪುಷ್ಪಗಳು ಪರಿಮಳವ ಸೂಸುತ್ತು ನೀಡು, ತುಂಬಿಗಳು ರಸ ತುಂಬಿ ಹಾಡುತ್ತವೆ ಕೇಳು. ಪುಷ್ಪಗಳು ಪರಿಮಳವ ಸೂಸುತ್ತು ನೀಡು, ತುಂಬಿಗಳು ರಸ ತುಂಬಿ ಹಾಡುತ್ತವೆ ಕೇಳು. ಹೇ, ಹೇ, ಹೇ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ.
ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ. ಯಶೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳೇ ತ್ರಸ್ಮ ಸ್ಮರಣಾರ್ಥಂ ಜಯತು ಜಯ ಮಂಗಲ ಜಯ ಜಯ ನಮಃ ಪಾರ್ವತಿಪತಿ ಶಿವ ಹರ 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 ಮಹಾದೇವ್. ಶ್ರೀ ಶಿವಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಮಾರುತಿ ದೇವರ ಮಹಾರಾಜ್ ಕಿ, ಶ್ರೀ ಸದ್ಗುರು ಸಿದ್ಧಾರೂಢ ಶಿವಯೋಗ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ ಜಯ ನಮಃ ಪಾರ್ವತಿಪತಿ ಶಿವ ಹರ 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 ಮಹಾದೇವ್. ರಾಮ್ ಕೃಷ್ಣ ಗೋವಿಂದ ಗೋ ಗೋವಿಂದ ಗೋವಿಂದ ಗೋ ಗೋವಿಂದ.
ಹರಿನಾರಾಯಣ ಗೋವಿಂದ.